ಮೂಷಿಕವಾಹನ ಮೋದಕಹಸ್ತ ಚಾಮರ.
ಜೊತೆಗೆ ಜಿಲ್ಲಾ ಅಧ್ಯಕ್ಷರು ದ್ಯಾವಣ್ಣವರು ಸಹಿತ ಆಗಮಿಸ್ತಾ ಇದ್ದಾರೆ. ಈಗ ಎಲ್ಲರೂ ಮೀಟಿಂಗ್ ಮುಗಿಸ್ಕೊಂಡವ್ರು ವೇದಿಕೆಗೆ ಬರ್ರಿ. ಆಮೇಲೆ ಪಕ್ಕದಲ್ಲಿ ಯಾರು ಕೂಡ್ಬೇಡ್ರಿ, ಈ ಕಡೆ ಒಳಗೆ ಬರ್ರಿ, ಈ ಕಡೆ ಬರ್ರಿ, ಎಲ್ಲರೂ ಒಳಗೆ ಬರ್ರಿ. ನಮ್ಮ ದೇವಸ್ಥಾನ ಸಮಿತಿ ಅಧ್ಯಕ್ಷರು ಎಲ್ಲರೂ ಸಹಿತ ಮಹೇಶ್ ಆಚಾರ್ಯ ಅವರು ರಾಷ್ಟ್ರೀಯ
ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಮಹಾಗಣಪತಿ ದಿವ್ಯ ಗಣಪತಿ ಮಹಾಗಣಪತಿ.
ಆಸೆ ನಿನ್ನ ತಾಣ ಕಾದಿರುವೆ ಬಂದಳ ರಾಜ. ನಿಷ್ಠೆಯಿಂದ ವ್ರತ ಮಾಡಿ ಮಂಡಲ ಕಾಲ ಇದ್ದೆ, ಶಾಸ್ತ್ರದಂತೆ ನಾನೆಂದು ಮಾಲೆ ಧರಿಸಿದೆ, ಅಂದು ಮಾಲೆ ಧರಿಸಿ.
ಪ್ರೋತ್ಸಾಹನ ನೀಡಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಒಂದು ಇತಿಹಾಸದಲ್ಲಿ ಅಚ್ಚಳಿಯದಂತ ದಿನ ಅಂತ ಹೇಳ್ಬೋದು. ಇವತ್ತು ಶಿಲ್ವಂತ ಆಲದಕಟ್ಟಿ ಗ್ರಾಮದಲ್ಲಿ ಅತ್ಯಂತ ಭಕ್ತಿಪೂರ್ವ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳ ಸಮ್ಮಿಲನ ನೋಡಿದ್ರೆ ಎರಡು ಕಣ್ಣು ಸಾಲದು. ಅಚ್ಚುಕಟ್ಟಾದ ಕಾರ್ಯಕ್ರಮದಲ್ಲಿ
ನಮನೆ ಸ್ವಾಮಿಯೇ ಶಬರಿಗಿರಿ ವಾಸನೇ, ವೀರಾಧಿ ವೀರನೇ, ಬೆಳಗುತ್ತಿದೆ ಬೆಳಗುತ್ತಿದೆ ನೋಡಲ್ಲಿ ಜ್ಯೋತಿ, ಬಾಳನ್ನು ಬೆಳಗುವ ಬಂಗಾರ ಜ್ಯೋತಿ.
ಶರಣಮ್ಮಯ್ಯಪ್ಪ, ಶರಣಮ್ಮಯ್ಯಪ್ಪ, ಶರಣಮ್ಮಯ್ಯಪ್ಪ.
ಬೆಳಗುತ್ತಿದೆ ಬೆಳಗುತ್ತಿದೆ ನೋಡಲ್ಲಿ ಜ್ಯೋತಿ, ಬಾಳನ್ನು ಬೆಳಗುವ ಬಂಗಾರ ಜ್ಯೋತಿ. ಗಿರಿಗಳ ಸಾಲುಗಳ ಹಣತೆಯಾಗಿರಲು, ಭಕುತಿಯ ತೈಲವನೆ ತುಂಬಿಕೊಂಡಿರಲು,
ಇತ್ತ ನೋಡ್ರಿ ಸ್ವಾಮಿಗಳೇ, ಗುರುಸ್ವಾಮಿರೇ, ಇತ್ತ ನೋಡ್ರಿ ಗುರುಸ್ವಾಮಿರೇ, ಇತ್ತ ನೋಡ್ರಿ
ಪುಣ್ಯದ ಬತ್ತಿಯೇ ಹೊತ್ತಿಕೊಂಡಿರಲು, ಬೆಳಗುತ್ತಿದೆ ಬೆಳಗುತ್ತಿದೆ ಆನಂದ ಜ್ಯೋತಿ, ಬೆಳಗುತ್ತಿದೆ ಬೆಳಗುತ್ತಿದೆ ನೋಡಲ್ಲಿ ಜ್ಯೋತಿ, ಬಾಳನ್ನು ಬೆಳಗುವ ಬಂಗಾರ ಜ್ಯೋತಿ, ಬಾಳನ್ನು ಬೆಳಗುವ ಬಂಗಾರ.
ಗುರುಗಳ ಗುರುಗಳೇ, ಇತ್ತ ನೋಡ್ರಿ ಎಲ್ಲಾರು.
ಶರಣಮಯ್ಯಪ್ಪ.
ನಾವು ಉದ್ಘಾಟನೆ ನಂತರ ಎಲ್ಲ ಅತಿಥಿ ಅಭ್ಯಾಗತರು, ಪೂಜ್ಯರು ಉಪಸ್ಥಿತರಾಗಬೇಕು. ಗಿರ್ಜಿ ಬಡಾವಣೆ, ಈ ಬಡಾವಣೆ ಎಲ್ಲ ಸೈಟ್ ಮಾಡಿಕೊಡ್ತಕ್ಕಂಥವ್ರು, ಕೊಟ್ಟಿರ್ತಕ್ಕಂಥವ್ರು, ಆಮೇಲೆ ದೇವಸ್ಥಾನಕ್ಕೆ ಮೀಸಲಿಟ್ಟಂಥವ್ರು, ಅಯ್ಯಪ್ಪ ಅವರಿಗೆ ಸಕಲ ಸಂಪತ್ತು, ಆಯುಷ್ಯ, ಆರೋಗ್ಯ ಮೋಹನ್ ಗುರುಗಳಿಗೆ ಸ್ವಾಗತ ಗೌರವ ಸನ್ಮಾನವನ್ನು ನಡೆಸಿಕೊಡ್ತಾ ಇದ್ದಾರೆ. ಎಲ್ಲರೂ ಚಪ್ಪಾಳೆ ಮುಖಾಂತರ ಅವರನ್ನ ಆಶೀರ್ವಚನವನ್ನ ಆಶೀರ್ವಾದವನ್ನು ಪಡೆಯಬೇಕಾಗಿ ವಿನಂತಿ. ಅದೇ ರೀತಿ ಈಗ ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯ ಅಧ್ಯಕ್ಷರು ಬಸವರಾಜ ದೇವಣ್ಣವರವರಿಗೆ ಸ್ವಾಗತ ಸನ್ಮಾನ ಆಯಿತು. ಈಗ ರಾಜಶೇಖರ್ ಗಿರ್ಜಿ ಅಡ್ವೊಕೇಟ್ ಬಸವರಾಜ್ ನ್ಯಾವನೂರ್ ಗುರುಗಳಿಗೆ ಸನ್ಮಾನ, ಸ್ವಾಗತ ಸನ್ಮಾನ. ಅದೇ ರೀತಿ ರಾಷ್ಟ್ರೀಯ ಖಜಾಂಚಿಗಳು ಗುರುಗಳು ಮೊನ್ನೆ ನಮ್ಮ ಜಿಲ್ಲೆಯ ಅಧ್ಯಕ್ಷರಿಂದ ಸೇವಾ ಸಂಘದ ಶ್ರೀ ಮಹೇಶ್ ಆಚಾರ್ಯ ಅವರು, ಅವ್ರಿಗೂ ಸಹಿತ ಸನ್ಮಾನ. ಬರ್ರಿ ಅಧ್ಯಕ್ಷರ ಮೇಲೆ.
ಕರ್ಸ್ರಿ ಸನ್ಮಾನಕ್ಕೆ.
ಹಾಂ ಹಾಂ ಹಾಲ್ಕಟ್ಟಿ ಅವರು ಅಧ್ಯಕ್ಷರ ಅಂತಂದ್ರೆ ತಂದೆ ಜೂನಿಯರ್ ರಾಜ್ಕುಮಾರ್ ಅವರು, ಅವ್ರ ಮಗ ಸ್ವಾಗತ ಸನ್ಮಾನ. ನಮ್ಮ ಈ ಸನ್ಮಾನ ಸನ್ಮಾನ ತದ್ರೂಪಿಯಾಗಿ ಜಗತ್ತಿಗೆ, ನಮ್ಮ ರಾಜ್ಯಕ್ಕೆ ಹೆಸರು ಮಾಡಿರ್ತಕ್ಕಂತಹ ಅಯ್ಯಪ್ಪನ ಭಕ್ತಿಗೀತೆಗಳನ್ನೇ ಎಲ್ಲ ಕಡೆ.
ಯಶಸ್ವಿಯಾಗಿ ಮಾಡಲು ಇವರ ಉಪಸ್ಥಿತಿ ಅತ್ಯುತ್ತಮವಾಗಿದೆ. ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹ ನೀಡಬೇಕು ಎಲ್ಲ ಅಯ್ಯಪ್ಪ ಸ್ವಾಮಿಗಳು ಕೂಡ. ಇದೇ ರೀತಿಯಾಗಿ ಪ್ರತಿ ವರ್ಷವೂ ಕೂಡ ಈ ಒಂದು ಆಲದಕಟ್ಟಿ ಗ್ರಾಮದಲ್ಲಿ ಅಯ್ಯಪ್ಪ ಸನ್ನಿಧಾನದ ಮುಖಾಂತರ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳನ್ನ ಮುಂದಿನ ದಿನಗಳಲ್ಲಿ ಆಯೋಜಿಸುವಂತಾಗಲಿ ಅಂತ ಕೇಳ್ಕೊಳ್ತಾ ಇದ್ದೇವೆ. ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹ ನೀಡಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಆಲದಕಟ್ಟಿ ಗ್ರಾಮದಲ್ಲಿ ಅತ್ಯದ್ಭುತವಾದ ಹಾವೇರಿ ಜಿಲ್ಲಾ ಹಾಗೂ ತಾಲೂಕಾ ಘಟಕಗಳ ಉದ್ಘಾಟನೆಯ ಪದಗ್ರಹಣ
ಅದೇ ರೀತಿ ಶ್ರೀ ಧರ್ಮಣ್ಣ ಸಮಾಣೆಯವರು ಅಫ್ಜಲ್ಪುರದವರು ರಾಜ್ಯ ಸನ್ಮಾನವನ್ನು
ರಾಜ್ಯ ಘಟಕದ ನಿರ್ದೇಶಕ.
ಹಾಂ ಅದೇ ರೀತಿ ಈಗ ನಮ್ಮ ಹಾವೇರಿ ಈ ಅವ್ರದ್ದೊಂದು ಇದು ಐತಿ, ಬರಬೇಕು. ರವಿ, ಅದೇ ರೀತಿ ನಮ್ಮ ಬಸವರಾಜ್ ಕೋಳೂರು ಗುರುಗಳು ನೆಕ್ಸ್ಟ್.
ಹಂಗೆ ಮಾಡಿದ್ದಾರೆ. ಅದೇ ರೀತಿ ಅವ್ರಿಗೆ ಸೇವೆಯನ್ನು ಕೂಡ ಅಷ್ಟೇ ಮಾಡಿದ್ದಾರೆ. ನಾವೆಷ್ಟೋ ಸಾರಿ ನೋಡಿದೀವಿ, ಆ ತಾಯಿ ಒಂದು ಸೀರೆಯನ್ನು ಬದಲಾಯಿಸ್ಬೇಕಂದ್ರೆ, ಒಂದು ಏನಾದ್ರು ಬಟ್ಟೆ ಬದಲಾಯಿಸ್ಬೇಕಂದ್ರೆ ಎಲ್ಲರೂ ಹೆಣ್ಮಕ್ಳು ಕರೀತಾರೆ. ಆ ತಾಯಿ ಹೆಣ್ಮಕ್ಳು ಬಂದ್ರೆ ಬೇಡ, ನನ್ನ ಮಗ ಬರಲಿ, ಅವ್ರು ಬರ್ಬೇಕಂತಿದ್ರು. ಅಂದ್ರೆ ಅಷ್ಟು ನಿಷ್ಠೆ. ನೀವು ಏನಾದ್ರೂ ಮಾಡ್ರಿ, ಒಂದು ನಿಷ್ಠೆಯಿಂದ ಮಾಡ್ರಿ, ನಿಮ್ಮನ್ನು ಹುಡ್ಕೊಂಡು ಬರ್ತೈತೆ ಎಲ್ಲ, ಪ್ರತಿಯೊಂದು ನಿಮ್ಮನ್ನು ಹುಡ್ಕೊಂಡು ಬರ್ತೈತೆ. ಆಮೇಲೆ ಅಯ್ಯಪ್ಪನ ಮಾಲೆಯನ್ನು ಹಾಕಿ ನಲವತ್ತೆಂಟು ದಿನಗಳ ಕಾಲ ವ್ರತ ಮಾಡಿ ಹೋಗ್ತಾರೆ. ಅದು ಸುಮ್ಮನೆ ಅಲ್ಲ, ಚಳಿಗಾಲದಾಗ ತಣ್ಣೀರ್ ಸ್ನಾನ ಮಾಡಿ ಹೋಗ್ಬೇಕು. ಎಷ್ಟೊಂದು ಒಂದು ವಿಪರ್ಯಾಸ, ವಿಚಿತ್ರ ಐತೆ ನೋಡ್ರಿ. ಆ ಚಳಿಗಾಲದಾಗ ಹೋಗಿದ್ದು ವ್ಯರ್ಥ. ಯಾಕಂತಂದ್ರ ಒಂದು ಏನಾದ್ರೂ ಒಂದು ದೇವಸ್ಥಾನದಲ್ಲಿ ಒಂದು ಏನಾದ್ರೂ ಒಂದು ಪದ್ಧತಿಗಳಿರ್ತಾವೆ, ಎಲ್ಲದಕ್ಕೂ ಇದಾವೆ ಪದ್ಧತಿಗಳು. ಈಗ ನೀವು ಒಂದು ಬಾಳೆಹಣ್ಣು ತಿಂತೀರಿ, ಈ ಹೂವು ಈ ಹೂವು ಇಷ್ಟು ದಿನಕ್ಕೆ ಬೆಳಿತೈತೆ ಅಂತ ನನಗೆ ಅರ್ಜೆಂಟ್ ಐತಿ, ನಾ ಎಮ್ ಎಲ್ ಎ ಅದೀನಿ, ನನಗೆ ಒಂದು ಒಂದು ತಾಸೆ ಬೆಳಿಬೇಕಂದ್ರೆ ಬೆಳೆಯಕ್ಕೆ ಸಾಧ್ಯತೆ? ನೀ ಎಮ್ ಎಲ್ ಎ ಇದ್ರೆ ನಿಮ್ಮ ಊರಿಗೆ ಇರ್ತೀನಿ ಎಮ್ ಎಲ್ ಎ, ಈ ದೇವ್ರಿಗಲ್ಲ. ದೇವರದಾದಂಥ ಕೆಲವೊಂದು ಪದ್ಧತಿಗಳಿರ್ತವು, ಆ ಪದ್ಧತಿ ತಕ್ಕಂಗೆ ನಡ್ಕೊಂಡ್ರೆ ಮಾತ್ರ ನೀವು ಅದೇನಾಗ್ತೈತಿ, ಫ್ಯಾಷನ್ಗೆ ನಾವು ಹೋಗಿ ಅದೊಂದು ಶೋ ಹೋದಂಗೆ ಆಗ್ತದೆ. ಆ ರೀತಿ ಮಾಡಬೇಡ್ರಿ. ಇವತ್ತಿನ ದಿವಸ ಮೊದಲಿನಿಂದ ನಲವತ್ತೊಂದು ದಿನಗಳ ಕಾಲ ವ್ರತ ಮಾಡಿ ಯಾರಾದ್ರೂ ಶಬರಿಮಲೆ ಬರ್ಬೋದು ಅಂತ ಹೇಳಿದ್ರು.
ಅಧ್ಯಕ್ಷರಿಂತವರು ಹಾಗೆ ಹೀಗೆ ಏನೋ ಹೇಳ್ಬೋದು. ಇಲ್ಲಿ ಗುರುಗಳೇ ಅನ್ನೋದಲ್ಲ, ಗುರು ವೃಂದವೇ ಅನ್ಬೇಕು, ಎಲ್ಲ ಗುರುಗಳೇ. ನಾನು ಕಲಾ ಸೇವಕ, ನಿಮ್ಗೆಲ್ಲ ಗೊತ್ತಿದೆ. ಆ ಕಲಾ ಸೇವೆ ಜೊತೆಗೆ ಅಯ್ಯಪ್ಪ ಸ್ವಾಮಿ ಹಾಡ ಹಾಡ್ಸೋರು ನನಗೆ. ಆ ನಮ್ಮ ಗುರುಗಳು ಬಹಳ ಚೆನ್ನಾಗಿ ಮಾತಾಡಿದ್ರು. ನಿಜವಾಗ್ಲೂ ಅವ್ರ ಮಾತುಗಳನ್ನ ಕೇಳಿದಾಗ ಸ್ವಲ್ಪ ಮನಸ್ಸಿಗೆ ಏನಪ್ಪಾ ಇನ್ನೊಬ್ಬರ ಕಡೆಯಿಂದ ಹೇಳಿಸ್ಕೋಬೇಕಾತಲ್ಲ ಅನ್ನೋದಲ್ಲ, ನಮ್ಮ ಮನಸ್ಸಿಗೆ ನಮಗೆ ತಾಕೋ ಹಾಗೆ ಮಾತಾಡಿದ್ರು ಅವರು. ಪೂಜ್ಯರು ಅವರಿಗೆ ಜೋರಾಗಿ ಚಪ್ಪಾಳಿ ಹೊಡೀರಿ ಮೊದಲು. ಆಮೇಲೆ ಸಂಘಟನೆ ಅಂದಾಕ್ಷಣವೇ ಒಂದೇ ತರ ಅಲ್ಲ, ಎಲ್ಲಾ ತರದ ಸಂಘಗಳು, ಅದರ ಮಧ್ಯದಲ್ಲಿ ಭಕ್ತಿಯ ಸಂಘ. ಈ ಭಕ್ತಿ ಅನ್ನುವಂಥದ್ದು ಯಾರು ಯಾರಿಂದ ಕೇಳಿಕೊಂಡು ಮಾಡಬೇಕು ಅನ್ನೋದಲ್ಲ, ಇದು ನಮ್ಮಲ್ಲೇ ಮೂಡಬೇಕು.
ಆ ಅಂತ ಒಂದು ಭಕ್ತಿ ಮೂಡಿಸುವ ಕಾರ್ಯಕ್ರಮನ ರಾಜ್ಯಾಧ್ಯಕ್ಷರು ಮತ್ತೆ ರಾಷ್ಟ್ರದ ಅಧ್ಯಕ್ಷರುಗಳು ನಮ್ಮ ನಾರಾಯಣ ಗುರುಸ್ವಾಮಿ ಅವರು. ನಾನು ಇದೆ ಹೇಳ್ತಾ ಇದ್ದೆ, ತುಂಬಾ ಕಡೆ ಅಯ್ಯಪ್ಪ ಸ್ವಾಮಿ.
ಫಸ್ಟ್ ಗುರುಸ್ವಾಮಿಗಳು ಕರೆಕ್ಟ್ ಇರಬೇಕು. ಆಮೇಲೆ ಎರಡನೇದು, ಒಂದು ಸಂಘಟನೆಯಿಂದ ವಿಷಯ ಬಂದಾಗ ಪ್ರತಿ ಹೇಳ್ಬೇಕಾದ್ರೆ ಎಷ್ಟೋ ಮಂದಿ ಏನೇನೋ ಹೇಳ್ತಾರೆ, ಇದೇನಪ್ಪ ಅಂತ. ನಾವು ಈ ಸಂಘಟನೆ ಬರಬೇಕಾದ್ರೆ ಫಸ್ಟ್ ಭಾರತೀಯ ಅಖಿಲ ಭಾರತ ಅಯ್ಯಪ್ಪ ಸೇವಾ ಸಂಘ ಅದರೊಳಗಿದ್ದೀವಿ. ಪೂಜ್ಯ ಮೋಹನ್ ಗುರುಸ್ವಾಮಿ ಅವರು ಇದ್ದರು ಅಧ್ಯಕ್ಷರು ಕರ್ನಾಟಕದ್ದು. ಆಮೇಲೆ ಅಖಿಲ ಕರ್ನಾಟಕ ಅಯ್ಯಪ್ಪ ಸೇನಾ ಅದು. ಆಮೇಲೆ ನಮ್ಮ ಗುರುಗಳು ಏನಂದ್ರೆ ಮೂರನೇದು ಎಲ್ಲರೂ ಸೇರಿ ನಾವು ಶಬರಿಮಲೆ ಸೇವಾ ಸಮಾಜ, ರೋಜಾ ಸಂಘ ಗುರುಗಳು, ಶಿವರಾಮ್ ಗುರುಗಳು, ಬಹಳಷ್ಟು ದೊಡ್ಡ ದೊಡ್ಡ ಗುರುಸ್ವಾಮಿಗಳು ಇದ್ದೀವಿ. ಅದು ಅನಾನುಕೂಲವಾಗಿ ಅಲ್ಲಿ ಸ್ವಲ್ಪ ವ್ಯವಸ್ಥೆ ಸರಿಯಾಗಿರಲ್ಲ ಸಂಬಂಧ ಕರ್ನಾಟಕದಿಂದ ನಾವೇ ಒಂದು ಸಂಘಟನೆ ಹುಟ್ಟಾಕೋಣಂತ ಹುಬ್ಬಳ್ಳಿಯಲ್ಲಿ ಇದೇ ನಮ್ಮ ಮನೆಯಲ್ಲೇ ಒಂದು.
ಕೋಣನಕೇರಿ ಗುರುಗಳ ನಾಗರಾಜ ಗುರುಗಳ ಕುತ್ಕೋಬೇಕಲ್ಲ. ಈಗ ಮುಂದಿನ
ಆಲದಕಟ್ಟಿಯಲ್ಲಿ ಗಿರ್ಜ ಬಡಾವಣೆಯ ಧರ್ಮಶಾಸ್ತ್ರ ಅಯ್ಯಪ್ಪ ಸ್ವಾಮಿಯ ಒಂದು ಮಹಾ ಸನ್ನಿಧಾನ ಸನ್ನಿಧಾನದಲ್ಲಿ ನಾವು ನೀವೆಲ್ಲರೂ ಕೂಡ ಕೂತ್ಕೊಂಡಿರೋದು ಇಲ್ಲೆಲ್ಲ ಆಸೀನರಾಗಿದ್ದೇವೆ. ನಿಮಗೆಲ್ಲ ಖುಷಿಯಾಗಿರ್ಬೇಕು. ನಾವು ಪತ್ರಿಕೆಯಲ್ಲಿ ನೋಡ್ತಾ ಇದ್ವಿ, ರಾಜ್ಯದಲ್ಲಿರ್ತಕ್ಕಂಥ ಅನೇಕ ಸಂಘಟನೆಯನ್ನು ಮಾಡಿರ್ತಕ್ಕಂಥವ್ರು, ಬಹಳ ದುಡಿದಿರ್ತಕ್ಕಂಥವ್ರು ವೇದಿಕೆಗೆ ಬರ್ತಾರೆ. ಎಲ್ಲ ಗುರುಗಳ ದರ್ಶನ ಆಗ್ತತಿ ಅಂತ ನಿಮಗೆಲ್ಲ ಬಹಳ ಖುಷಿಯಾಗಿರ್ಬೇಕು. ನಮಗೂ ಕೂಡ ಅಷ್ಟೇ ಖುಷಿಯಾಗಿದೆ. ಯಾಕಂದ್ರೆ ಇಂತಹ ಪರಂಪರೆಯನ್ನು ಉಳಿಸ್ತಕ್ಕಂಥ ನಮ್ಮ ಬಲಭಾಗದಲ್ಲಿರ್ತಕ್ಕಂಥ ಮೋಹನ್ ಗುರುಜಿಯವರು, ಎಡಭಾಗದಲ್ಲಿರ್ತಕ್ಕಂಥವರು ಹಾಗೂ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ ಸ್ವಾಮಿಗಳು ಹಾಗೂ ನಮ್ಮ ಶಿವಾನಂದ ಭಾರತಿ ಸ್ವಾಮಿಗಳು, ನಮ್ಮ ನಾರಾಯಣ ಸ್ವಾಮಿಗಳು ಕೂಡ, ನಮ್ಮ ಹೋತನಹಳ್ಳಿ ಗ್ರಾಮದಿಂದ ಬಂದಿರತಕ್ಕಂಥ ಅನೇಕ ಗುರುಸ್ವಾಮಿಗಳು ಇರಬಹುದು. ಸಂಘಟನೆಯನ್ನು ಮಾಡ್ತಾ ಇರ್ತೀರಲ್ಲ ನೀವೆಲ್ಲ. ಹೋಗುವಾಗ ನಾವು ಬೀಳ್ಕೊಟ್ಟದವ, ನೀವು ಎಲ್ಲಿಗೆ ಹೋಗುವಾಗ, ಶಬರಿಮಲೆಗೆ ಹೋಗುವಾಗ ನಾವು ಅಲ್ಲಿಗೆ ಬಂದು ನಿಮ್ಮನ್ನು ಬೀಳ್ಕೊಟ್ಟದವಿ. ಏನೋ ಒಂದು ಸುದ್ದಿಯನ್ನು ಕೇಳಿದಾಗ ನಮಗೆ ವ್ಯಥೆಯಾಗಿದೆ, ಹಿಂಗಾಗಬಾರ್ದಾಗಿತ್ತು. ಎಂತಹ ವ್ರತವನ್ನು ಮಾಡಿ ಅವನ ಆರಾಧನೆಯನ್ನು ಮಾಡಿ ಅಯ್ಯಪ್ಪ ಸ್ವಾಮಿಯ ಪ್ರತ್ಯಕ್ಷ ಮಾಡ್ಕೊಳ್ಳೋದು ಒಂದು ಬಾಕಿ ಉಳಿದುತ್ತು. ಆದರೆ ಇಂತಹದ್ದೊಂದು ಆಗಬಾರ್ದು ಅಂತಕ್ಕಂಥ ಸಂದರ್ಭ ನಮಗೆ ಕಂಡು ಬರ್ತಾ ಇರ್ತದೆ. ಅವಾಗ ಅವಾಗ ನಾವು ಕೇಳ್ತಾ ಇರ್ತೇವೆ, ಸ್ವಾಮಿಗಳೇ ಮೌಂಟ್ ಅಬು ಅಂತ ಒಂದಿದೆ, ನೀವ್ಯಾರಾದ್ರೂ ಕೂಡ ನೋಡಿದಿರಿ ಇಲ್ಲೋ?
ಸ್ವಾಮಿ ಅಕ್ಕಿ ಹಾಲು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ.
ಕುಂತಿರ್ಬೇಕು. ಯಾಕಂತಂದ್ರ ಈ ತಾಲೂಕ್ನವ್ರಿಗೆ ಕೇಳಕ್ ಜಿಲ್ಲಾಧ್ಯಕ್ಷರು ಅದಾರ, ಜಿಲ್ಲಾದರ ಕೇಳಕ ರಾಜ್ಯಾಧ್ಯಕ್ಷರು ಅದಾರ, ರಾಜ್ಯದರ ಕೇಳಕ ರಾಷ್ಟ್ರ. ಇಪ್ಪತ್ನಾಲ್ಕು ತಾಸು ವಾರದಲ್ಲಿ ಒಂದ್ ದಿವಸ ಒಂದು ತಾಸು, ವಾರಕ್ಕೆ ಒಂದು ತಾಸು, ಶನಿವಾರ ದಿವಸ ಅಥವಾ ಏನೋ ನೀವು ಒಂದು ವಾರ ಫಿಕ್ಸ್ ಮಾಡ್ಕೊರಿ, ಒಂದು ತಾಸು ಕೂಡ್ರಿ. ಏನು ಮಾಡೋಣ್ರಿ, ಹೊಸ ವಿಚಾರ ಏನು ಮಾಡೋದು, ದುಡ್ಡು ಖರ್ಚು ಮಾಡೋದು ಅಂತಲ್ಲ, ಏನೋ ಒಂದು ವಿಚಾರ ಹಂಚ್ಕೊಳ್ಳೋಣ, ಭಜನೆ ಮಾಡೋಣ, ಯಾರೋ ಸ್ವಾಮಿಗಳು ಯಾರೋ ದೇವಸ್ಥಾನ ಕಸ ಗುಡ್ಸೋನು, ಇವತ್ತು ನಮ್ಮ ಸಂಘದ ಹೆಸರಲ್ಲಿ ದೇವಸ್ಥಾನ ಕ್ಲೀನ್ ಮಾಡೋಣ, ಇಷ್ಟೇ. ನೀವೇನೋ ದುಡ್ಡು ಖರ್ಚು ಮಾಡಿ ಮಾಡ್ಬೇಕಂತಲ್ಲ, ಪಾಪ ಇಷ್ಟೊಂದು ವೇದಿಕೆಯಲ್ಲಿ ಇಷ್ಟೆಲ್ಲ ಖರ್ಚು ಮಾಡಿ ಮಾಡಿದಾರಪ್ಪ ಅವ್ರಿಗೆ ಭಗವಂತ ಇದೇನು ಖರ್ಚು ಮಾಡಲ್ಲ, ಇದು ಹತ್ತು ಪಟ್ಟು ಕೊಡ್ತಾನ ಅವ್ರಿಗೆ. ಇದೇನು ಎಲ್ಲಿ ಹೋಗೋದಿಲ್ಲ, ಡೆಪಾಸಿಟ್ ಮಾಡಿರಲ್ಲ ಇವತ್ತು ಅವ್ರು ಏನು ಇದೇ ಖರ್ಚು ಮಾಡಿ ಇದೆಲ್ಲ ಮಾಡ್ತಾ ಇದಾರಲ್ಲ, ಯಾರು ಮಾಡ್ಯಾರಲ್ಲ, ಒಂದೊಂದು ಪೈಸೆ ಖರ್ಚು ಮಾಡಿದವರು
ಇದ್ದೇವೆ. ಅತ್ಯಂತ ಅದ್ಭುತವಾದ ಕಾರ್ಯಕ್ರಮ ಇಂದು ಆಲದಕಟ್ಟಿ ಗ್ರಾಮದಲ್ಲಿ ನಡೀತಾ ಇದೆ.
ಬರ್ರಿ.
ಎಲ್ಲ ನಮ್ಮ ರಾಷ್ಟ್ರೀಯ ಮತ್ತು ರಾಜ್ಯ ಭಾರತೀಯ ಅಯ್ಯಪ್ಪ ಸೇವಾ ಸಂಘ ಪದಾಧಿಕಾರಿಗಳು ಇಂದು ಈ ಒಂದು ಸುವರ್ಣಾಕ್ಷರದ ಕ್ಷಣಗಳಿಗೆ.